ಏನು ಚಲೋ ಅದ ನೋಡ್ರಿ. ಈಗ ಈ ರೋಡಿಂದೆ ಬಂದಿ ನೋಡ್ರಿ. ಈಗ ಈ ರೋಡಿನಿಂದ ನಾ ಈಗ ಹಿಂಗೆ ಸುತ್ತಾಕೊಂಡು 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 ಹಿಂಗೆ ಬಂದೆ ನೋಡ್ರಿ. ಹೆಂಗೆ ಕಾಣತ್ ನೋಡ್ರಿ. ಓ ಲೋಕ ಗಾಡಿ ಹೊಂಟದ ನೋಡ್ರಿ, ಹಾಕೋ ಅದೇ ರೋಡಿಂದ ಬಂದೀವಿ ನೋಡ್ರಿ ನಾವೀ. ಸೂಪರ್ ಬರ್ರಿ. ಇಲ್ಲಿ ಗಂಗಾ ನದಿ ಹರಿಲತ್ತದ. ಇಲ್ಲೊಂದು ಟನಲ್ ಅದ. ಇಂಥ ಟನಲ್ಗಳು ನಾಲ್ಕೈದು ನೋಡ್ದ. ಅದು ತುಂಬ ಚೆನ್ನಾಗಿ ನಮ್ಮ ಮೋದಿಜಿ ಇರ್ಬೋದು, ಉತ್ತರಾಖಂಡ ಸರ್ಕಾರ ಇರ್ಬೋದು, ಟನಲ್ಗಳು ತುಂಬ ಅಂದರೆ ತುಂಬ ಮಾಡಿದ್ದಾರೆ ನೋಡಿ. ಈ ಟನಲ್ಲು ಇವಾಗ ಇನ್ನೂ ಓಪನ್ ಆಗುತ್ತೆ. ನಾಲ್ಕಿದೆ, ನಾಲ್ಕೈದು ಟನಲ್ಗಳು ಕಾಣಿಸುತ್ತೆ ನನಗೆ. ನೋಡಿ, ಹೆಲಿಪ್ಯಾಡ್ ಇಲ್ಲೇ ಇರುತ್ತೆ ನೋಡಿ. ಬೀಳೋದು ಅಂತ ಅನಿಸುತ್ತೆ ನೋಡಿ. ಇದೇ ಒಂದು ಕೆಳಗಡೆ ನದಿ ಹರಿತಾ ಇದೆ ನೋಡ್ಕೊಳ್ಳಿ ಯಾವ ಥರ ಇದೆ ಇದು ವಾತಾವರಣ. Wow, super. ಬನ್ನಿ ಇವಾಗ ಗೌರಿಕುಂಡು ಇನ್ನೂ 2 ಕಿಲೋಮೀಟರ್ ಇದೆ, ಬನ್ನಿ ಹೋಗೋಣ. ಈಟ್ ಸಾಕಾಯ್ತದು. ನೀವು ಗೋಡೆ ಮೇಲೆ ಕುಂತು ಟೊಂಕ ಹೆಂಕ ಏನಾರ ಸರಿತು ಗಿರಿತು ಅಂದ್ರಲ್ಲ, ಹಾಡ್ದ ಆನಂದ ಐತು ನೋಡ್ರಿ. ಬರ್ರಿ ನೋಡ್ರಿ, ಎಲ್ಲಿಂದ ಎಲ್ಲಿಗೆ ಬಂದು ನೋಡ್ರಿ. ಏನಕ್ಕೆ ಈ ಕಡೆ ಮ್ಯಾಲೆ ಹೋಗುತ್ತೆ ನೋಡಿ. ಹಾಂ,
ನೋಡಿ, ನಾನು ನಿನ್ನೆ ರಾತ್ರಿನೇ ಬಂದೆ. ಬಂದು ನೋಡಿ ದೇವಸ್ಥಾನ ಹತ್ರ ವಿಡಿಯೋ ಹಾಕಿರ್ತೀನಿ, ವಿಡಿಯೋ ನೋಡ್ಕೊಳ್ಳಿ.
ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ.
ನೋಡಿ, ನಿನ್ನೆ ರಾತ್ರಿನೇ ಬಂದು ಇವಾಗ ಬೆಳಿಗ್ಗೆ ಆಗಿದೆಯಲ್ಲ, ಅದ್ರ ಸಲುವಾಗಿ ನಾವು ಮ್ಯಾಗಿ ಮಾಡ್ಕೊಂಡು ತಿಂತಾ ಇದ್ವಿ. ನಮ್ಮ ಅಜಯ್ ಅಣ್ಣ ಇವಾಗ ಎದ್ದು ಬಂದ ಹೊರಗಡೆ ಕರೆದೆ. ನೋಡಿ ಏನು ಸಖತ್ತಾಗಿದೆ ವ್ಯೂ, ಸೂಪರಾಗಿ ನೋಡ್ತಾ ಇರ್ಬೋದು. ಎಲ್ಲ ನಮ್ಮ ಫ್ರೆಂಡ್ಶಿಪ್ ಗ್ರೂಪ್ ಎಲ್ಲ ಬಂದಿತ್ತು, ಮ್ಯಾಗಿ ಮಾಡ್ತಾ ಇದೀವಿ ಎಲ್ಲ ಅಂತ. ಬನ್ನಿ ಮತ್ತೆ ಮುಂದೆ ಹೋಗೋಣ.
ರಾಮ ನಿಂತಿದ್ದಾನೆ, ಅಲ್ಲಿ ನಮ್ಮ ಶಿವ ಕೂತ್ಕೊಂಡಿದ್ದಾನೆ. ತುಂಬ ಅಂದರೆ ತುಂಬ ಕಷ್ಟಪಟ್ಕೊಂಡು ನಾನು ಕೇದಾರ್ನಾಥ್ ಬಂದಿದ್ದೀನಿ ನೋಡಿ. ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ.
ಇವಾಗ ವಾಸುಕೇತಲ ಅಂತ ಒಂದು ದೇವಾಲಯ ಇದೆ ಚಿಕ್ಕದು, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಮ್ಮ ಫ್ರೆಂಡ್ಸ್ ಗ್ರೂಪ್ ಎಲ್ಲ ರೆಡಿ ಆಗಿದೆ ನೋಡಿ. ಇವ ಅಣ್ಣ ಮತ್ತು ಅಂಕಲ್ಲು ಎಲ್ಲರೂ ಬಂದಿದ್ದೀವಿ ನೋಡಿ. ಅವ್ರದ್ದೆಲ್ಲ ಸೈಕಲ್ಲೇ ನಿಂತ್ಕೊಂಡಿದ್ದಾವೆ. ಈ ಬೆಟ್ಟದ ಮೇಲಿಂದ ಹೋಗಬೇಕು ಹತ್ಕೊಂಡ್ಮೇಲೆ. ಬನ್ನಿ, ನಿಮಗೆಲ್ಲ ತೋರಿಸ್ತೀನಿ ನೋಡಿ. ಇವು ಮಹಾರಾಷ್ಟ್ರದವರು ನೋಡ್ರಿ, ನಂಗೆ ತಿಲ್ಲ ಕೊಡು ಅಂದ್ರು ನೋಡ್ರಿ, ಅವ್ರು ಇಟ್ಕೊಳತ್ತಾರ ನೋಡ್ರಿ. ಕೊಡ್ರಿ
ये आपके लिए चाहिए?
ದೇಖ್ಲೋ. ಹಾ, ಹಮಾರ ಕೆ ಲಿಯೇ
हाँ,
भर जाएगा, पेट भर जाएगा।
ನೋಡ್ರಿ
ये काफी हो जाएगा आराम से खाना।
हाँ, ज्यादा ज्यादा,
ನೋಡ್ರಿ
पूरा एक बार में मत खाना, पूरा एक बार में हेवी डोस हो जाएगा।
हाँ, थोड़ा थोड़ा खाना, थोड़ा थोड़ा खाना।
ಹೋಗಯ್ಯ
भर गया पेट।
ನೈವ ಅಂಕಲ್. ಬರ್ತೀನಿ ಅಂದರೆ ಈ ಬೆಟ್ಟದ ಮೇಲೆ ಎಲ್ಲ ಬರ್ತೀರಲ್ಲ, ನೋಡ್ತಾ ಇರ್ಬೋದು. ಬಂದು ಈ ಥರ ಪ್ಲಾಸ್ಟಿಕ್ನ ಜಾಸ್ತಿ ಯೂಸ್ ಮಾಡ್ತೀರಾ ನೋಡಿ. ಇಲ್ಲಿ ಗ್ಲಾಸು, ಟೀ ಗ್ಲಾಸು, ಬಿಸ್ಕೆಟ್ಟು ಮತ್ತು ಚಾಕ್ಲೇಟ್ ಕವರು ಎಲ್ಲ ಬಿಸಾಕಿದ್ದಾರೆ. ನಾನು ಒಂದೇ ಮಾತಾಡ್ತೀನಿ, ಹೆಂಗೆ ತೊಗೊಂಬರ್ತೀರಾ ಹಂಗೆ ತೊಗೊಂಡೋಗೋಕೆ ಪ್ರಯತ್ನ ಮಾಡಿ. ಯಾಕೆಂದರೆ ಸ್ವರ್ಗ ಗುರು ಇದು, ಸ್ವರ್ಗ ನೋಡಿ ಏನು ಸಖತ್ತಾಗಿದೆ. ತೂದ್ಗಂಗ ಅಂತ ಯಾಕಂದ್ರೆ ಮಾತಾಡಕ್ಕೆ ಬರ್ದಾಗ್ಯದ್ರಿ ಅದ್ರ ಸಲಕ. ನೋಡ್ರದು ಎಲ್ಲಿ ತೆಗದ ನೋಡ್ರದು. ಓ ನೋಡ್ರಿ, ಅಯ್ಯೋ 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 ಅಯ್ಯೋ, ಬರ್ರಿ ಜಲ್ದಿ ಹೋಗಮ್, ಮ್ಯಾಲ ಹೋಗಿ ಮಾತು ಮಾಡ್ತಾ. ನಾವು ದಾರಿ ತಪ್ಪಿದ್ದೀವಿ ನೋಡಿ. ಓ ಭಯ್ಯ, ರಾಸ್ತಾ ಹಮ್ ಲೋಗ್ ಭಟಕ
रास्ता नहीं है, बस भटक गए हैं, अब देखते हैं।
ಅಂಕಲ್, ರಾಸ್ತಾ ಭಟಕ ಗಯಾ.
हाँ जी, अरे नहीं, सब रास्ते अपने ही घर जाते हैं, don't worry.
नहीं भटकेंगे भाई यार, बोले के भगते हैं, ऐसे थोड़ी है।
ಅರೆ नहीं, ये रास्ता में नहीं आए हम लोग. ನೋಡ್ರಿ ಅಂಕಲ್ ಹತ್ರ ನಮ್ಗೆ ಮೋಟಿವೇಶನ್ ಮಾಡ್ತಾರ ಅಂಕಲ.
हाँ भाई को यार सपोर्ट करो यार,
बात करो भाई.
भाई को सपोर्ट करो, लाइक शेयर फॉलो सब्सक्राइब ना हो।
हाँ,
मैं हमारे भाई अभी हमारे साथ जाने वाले हैं।
ये बंदे भी साइकिल वाले हैं,
हाँ, साइकिल कम्युनिटी अभी एक
ये भी महाराष्ट्र वाले हैं.
कर्नाटक से नज़दीक है, कर्नाटक और महाराष्ट्र को बाउंड्री एक है।
हाँ, हमारे को पता है हमारा गांव. देख लो ये बंदे का यूट्यूब एंड इंस्टाग्राम का आईडी बोलो.
मेरा यूट्यूब इंस्टाग्राम पे MH cycle बाबा इस नाम से है, तो दे सकते हैं आपका प्यार, हमें प्यार की ज़रूरत है।
हाँ ठीक है, ಬರ್ರಿ ಮುಂದೋಗಾಮಿ. ಈಗ 6 ಆಗ್ಯದ ಟೈಮ, ಇನ್ನೇ ನಡ್ಲಿದ್ದೀವಿ.
ಯಪ್ಪೋ, ಏನು ಥಂಡದ ರೀ ಯಪ್ಪ, ನೀರು ಥಂಡದ. ಬರ್ರಿ ನೋಡ್ರಕ್ಕ, ನಮ್ಮ ಅಜಯ್ ಅಣ್ಣ ನಮ್ಮ ಅಂಕಲ್ ನಡ್ದಾರ. ಬರ್ರಿ, ನೋಡ್ತಾ ಇರ್ಬೋದು ಇಲ್ಲಿ ಒಂದು ಭಂಡಾರ ನಡೀತಾ ಇದೆ ನೋಡಿ. ಇಲ್ಲಿ ದೇವಸ್ಥಾನ ನೋಡಿ, ಭಂಡಾರ, ಈ ಭಂಡಾರ ಕಾಣಿಸ್ತಾ ಇದೆಯಲ್ಲ. ನಮ್ಗೆ ಹಿಂದಿ ಬರಲ್ಲ ಅಷ್ಟೇ. ಇಲ್ಲಿ ಯಾರಿಗಾದ್ರೂ ಕೇಳಿದ್ರೆ ಆ ಭಂಡಾರ ಅನ್ನದಾನ ಎಲ್ಲ ಆಯ್ತದೆ ಅಂತ ಕೇಳಬಾರಿ, ಪ್ರಸಾದ ಎಲ್ಲಿ ಸಿಗುತ್ತೆ ಅಂತ ನೀವು ಕೇಳಿ. ಭಂಡಾರ ಕರ್ರೆ ಅಂತ ಕೇಳಿ ಯಾರಿಗಾದ್ರೂ, ಅವ್ರು ಹೇಳ್ತಾರೆ ನೀಟಾಗಿ. ನೋಡ್ತಾ ಇರ್ಬೋದು ಇಲ್ಲಿ ಅನ್ನ ಮತ್ತು ಸಾಂಬಾರು ಮತ್ತು ಒಂದು ಪಾಯಸ ಕೊಡ್ತಾರೆ. ಕಲರ ನೋಡ್ತಾ ಇರ್ಬೋದು ನೋಡ್ರಿ, ಚಾ ಮಾಡತ್ತಾರ.
खिलाऊंगा।
ಅಂಕಲ್ ಆಪ್ಕಾ हौसला बहुत बड़ा है अंकल.
हाँ
हाँ, सब लोग को क्या बोलते है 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 बोल के ही निकलते।
करते हो ऐसा बोल रहे भाई।
बहुत बढ़िया। सुबह हम लोग एक वीडियो करके जाएंगे हम.
पराठा खाऊंगा मैं, आलू चढ़ा है ना, आलू हो रहे बैल।
हाँ यही बोल रहा नहीं तो दूसरे क्या बोलेंगे भाई, आलू अभी नहीं है
हाँ
अब भाई दाल भात खाना, दाल भात यार सब्जी।
कौन काम।
ನೋಡ್ರಿ ಯಪ್ಪ, ಚಳಿ ಅಂದ್ರು ಏಟವ ಅಂದರು ಮೈನಸ್ ನೋಡ್ರಿ, ಈಗ -2ದ ನಡೆದದು. ನನ್ನ ಮೊಬೈಲ್ದಾಗ ಛೇ ತೋರ್ಸ್ಲತ್ತದು. ಯಪ್ಪೋ, ಈಗ ಚಾ ಕುಡ್ಲತ್ತಿದ್ದೇವು ಅಂಕಲ್ ಬಲಿ. ನೋಡ್ರಿ ಅಜಯ್ ಭಾಯ್ ನೋಡ್ರಿ, ಕಾ ಥಂಡಿನಾಗ ಅವೇ ನಡಗ್ಲತ್ತನ ಫುಲ್ ಎಲ್ಲರೂ
तुमको बोल रहे हो ठंडी से तुम ये
ನಡಗಿನಾಗ ಸಾಕಾಗ್ಯದ ಇಲ್ಲಿ. ನಾಳೆಗೆ ಹೋಗಿ ಬಿಡದ ನಮ್ಮ ತಳ. ಬರ್ರಿ, ಮತ್ತು ನಾಳೆ ಮುಂಜಾನೆ ಸಿಗಾಮಿ.
हेलो क्या घ्यायला यायचं।